ದೇಶದಲ್ಲಿಯೇ ಎರಡನೇ ಅತಿ ಉದ್ದದ ಕೇಬಲ್ ಆಧಾರಿತ ಸೇತುವೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಸಿಗಂದೂರು ಸೇತುವೆ ಲೋಕಾರ್ಪಣೆಗೊಂಡಿದ್ದು, ಜನ ವಾಹನಗಳ ಸಂಚಾರಕ್ಕೆ ಮುಕ್ತಗೊಂಡಿದೆ. ಸುಸಜ್ಜಿತ ಸೇತುವೆ ನಿರ್ಮಾಣ ಕಾರ್ಯದಲ್ಲಿ ಭಾಗಿಯಾದ, ಕಳೆದ ಐದು ವರ್ಷಗಳಿಂದ ಹಗಲಿರುಳು ಕರ್ತವ್ಯ ನಿರ್ವಹಿಸಿದ ಹೊರರಾಜ್ಯಗಳ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜುಲೈ ಹದಿನೈದರಂದು ನೂತನ ಸೇತುವೆ ಬಳಿ ಅಖಿಲ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘಟನೆಯಿಂದ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಂಘಟನೆಯ ಜಿಲ್ಲಾಧ್ಯಕ್ಷ ಕೆ ಸಂಜಯ್ ಕುಮಾರ್ ನೇತೃತ್ವದಲ್ಲಿ ಸನ್ಮಾನ ನಡೆಯಿತು. ಕಾರ್ಮಿಕರಿಗೆ ಶಾಲು ಹೊದಿಸಿ, ಹೂವಿನ ಮಾಲೆ ಹಾಕಿ ಅಭಿನಂದಿಸಲಾಯಿತು. ಜೊತೆಗೆ ಊಟದ ಬಾಕ್ಸ್, ಕುಡಿಯುವ ನೀರಿನ ಬಾಟಲಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಪ್ರಮುಖರಾದ ಕೆ ಸುಂದರ್ಬಾಬು, ಧನುಶ್ರೀ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
यहाँ के कितने लोग हैं, सब अच्छे से प्यार से रहे, साथ दिए, सपोर्ट किए। हम
ನಮ್ಮ ಕಾರ್ಮಿಕರಿಗೆ ನಮ್ಮ ಕಾರ್ಮಿಕ ಸಂಘಟನೆ ವತಿಯಿಂದ ಇವತ್ತು ಸನ್ಮಾನ ಮಾಡಲಾಗಿದೆ. ಇಲ್ಲಿ ಬಂದಂತ ನಮ್ಮ ಎಲ್ಲ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು,
ಈಗಿನ ಸರ್ಕಾರದ ಸಚಿವರು, ಶಾಸಕರು ಸಹ ಈ ಹಿಂದೆ ಹೋರಾಟದ ಪ್ರತಿಫಲ ಇವತ್ತು ಈ ಕನಸು ಸೇತುವೆ. ಇವತ್ತು ಎಪ್ಪತ್ತು ಕಿಲೋಮೀಟರ್ ದೂರದಿಂದ ಇವತ್ತು ನಾವು ಕಾರ್ಮಿಕರು ಯಾಕೆ ಬರ್ತಾ, ಯಾವುದೇ ಅಹಿತರ ಘಟನೆ ಆಗದಂಗೆ ಆ ದೇವಿ ಕೃಪೆಯಿಂದ ಆ, ಅಚ್ಚುಕಟ್ಟಾಗಿ ಈ ಸೇತುವೆ ನಿರ್ಮಿಸಿದ್ದಾರೆ. ನಾವೆಲ್ಲ ಕಾರ್ಮಿಕರು, ನಮ್ಗೆ ಯಾವುದೇ ರೀತಿ ಜಾತಿ ಇಲ್ಲ, ಧರ್ಮ ಇಲ್ಲ. ವಲಸೆ ಕಾರ್ಮಿಕರನ್ನ ಇವತ್ತು ನಮ್ಮ ಸಂಘದ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲಾ ತಾಲೂಕು ಪದಾಧಿಕಾರಿಗಳು, ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ಸನ್ಮಾನವನ್ನು ಇಟ್ಕೊಂಡಿದ್ದು ನಮ್ಗೆಲ್ಲ ಹೆಮ್ಮೆ ವಿಷಯ ಅಂತ ಹೇಳ್ಬೋದು. ಮುಖ್ಯರಿಗೆ ಹಿಂದೆ ಮಾನ್ಯ ಸಂಸದರು ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಆನಂದಪುರದಲ್ಲಿ ಒಂದು ಅಪಘಾತ ನಡೀತು. ಟೆಂಟ್ ಅನ್ನ ಹಾಕೊಂಡಿದ್ರು. ಆ ಟೆಂಟ್ ಹಾಕಿದಾಗ ಅಲ್ಲಿ ರಾತ್ರಿ ಮರಣ ಹೊಂದಿದ್ರು. ಇವತ್ತಿನ ಇವತ್ತು ಈ ಕಾರ್ಮಿಕರಿಗೆ ಅಂತ ಒಂದು ದುರ್ಗತಿ ಬರಬಾರ್ದು ಅಂತೇಳಿ shivamogga ಜಿಲ್ಲೆಯಲ್ಲಿ, shivamogga ನಗರದಲ್ಲಿ ಮುದ್ದಿನಕೊಪ್ಪದಲ್ಲಿ ಸುಮಾರು ಐವತ್ತೈದು ಕೋಟಿ ರೂಪಾಯಿಗೆ ವಸತಿ ಕೇಂದ್ರವನ್ನ ಮಾಡಿದ್ರೆ ಸದ್ಯದಲ್ಲೇ ಮಾನ್ಯ ಸಂತೋಷ್ ಲಾಡ್ ಅವರು ಸಚಿವರು, ಮಾನ್ಯ ಕಾರ್ಮಿಕ ಸಚಿವರು ಉದ್ಘಾಟಿಸಲಿದ್ದಾರೆ. ಈ ವಲಸೆ ಕಾರ್ಮಿಕರಿಗೂ ಸಹ ನಮ್ಮವರೇ ಅನ್ನೋ
ಹೋಗುವುದೇ ಒಂದು ಹರಸಾಹಸ ಆಗಿತ್ತು. ಅದನ್ನು ನಾಳೆಯಿಂದ ನಮಗೆ ಅತ್ಯಂತ ಸುಲಭ ಆಗಲಿದೆ. ಈ ಒಂದು ಕಾರ್ಯ ಈ ಒಂದು ಕಟ್ಟಡ, ಈ ಒಂದು ಸೇತುವೆ ನಿರ್ಮಾಣಕ್ಕೆ ದೂರದ ಕಣ್ಣಳತೆಗೂ ಕೂಗ ಕಣ್ಣಳತೆಗೂ ಇದೆ, ಅಷ್ಟು ದೂರ ಇದೆ. ಇದು ಇದು ಇಡೀ ಭಾರತ ದೇಶದಲ್ಲೇ ಎರಡನೇ ಉದ್ದದ ಕೇಬಲ್ ಸೇತುವೆ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈಗಾಗಲೇ ಇದೊಂದು ರಾಜ್ಯಗಳಿಂದ ಕಾರ್ಮಿಕರು ಬಂದು ಹಗಲು ರಾತ್ರಿ ಎರಡು ಅನ್ನದೇ ಬಿಸಿಲು ಮಳೆ ಬಹುಶಃ ಇಲ್ಲಿ ಎಲ್ಲಾ ಕಾಮಗಾರಿಗಳನ್ನ ಭೂಮಿ ಮೇಲೆ ಮಾಡಬಹುದು. ಜಲಚರಗಳು, ಇದು ಮೊಸಳೆಗಳು, ಇನ್ನು ಇತರ ಇರುವ ಒಂದು ಮೊಸಳೆಗಳು, ಜಲಚರಗಳಿರುವಂತ ಇದು ಇದು ಪ್ರದೇಶ ಇದು. ಅಂತ ಪ್ರದೇಶದಲ್ಲಿ ಐದಾರು ತಿಂಗಳು ಇಲ್ಲೇ ಬಂಧನವಾಗಿ ನಿರ್ಮಾಣ ನಿರ್ಮಾಣಗೊಳಿಸಿರುವ ಮತ್ತು ಅತ್ಯಂತ ಸುಂದರವಾಗಿ ಮತ್ತು ಅತ್ಯಂತ ಗಟ್ಟಿಮಯವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಒಂದು
ಜೋರಾಗಿ ಅವರಿಗೆ ಒಂದು ಚಪ್ಪಾಳೆ ಕೊಡಬೇಕಾಗಿ ವಿನಂತಿ.
ಈ.
ಈ ಸೇತುವೆ ಕೆಲಸ ಯಶಸ್ಸಾಗಕ್ಕೆ ಮಾಧ್ಯಮ ಮಿತ್ರರು ಸಹ ಸಹಕಾರ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಸಹಕಾರ ಇದೆ.
ಯಾಕಂದ್ರೆ ಪ್ರಚಾರ ಪಡಿಸೋ
ಇಲ್ಲಿ ಬಂದಂತ ಎಲ್ಲಾ ಕಟ್ಟಡ ಕಾರ್ಮಿಕರಿಗೆ, ಇಲ್ಲಿ ಮಾಧ್ಯಮದವರು ಮಾಧ್ಯಮದವರು ನಮ್ಮ ಮುಖಂಡರುಗಳು ಬಂದಿರಿ, ಮಿತ್ರರಿಗೂ, ಇಲ್ಲಿ ಬಂದಂತ ಎಲ್ಲಾ ನಮ್ಮ ಕಾರ್ಮಿಕರಿಗೆ, ಸಿಗಂದೂರು ಶ್ರೀ ಚೌಡೇಶ್ವರಿ ತಾಯಿಗೆ, ನಮ್ಮ ಸಿಗಂದೂರು ಚೌಡೇಶ್ವರಿ ತಾಯಿಗೆ, ಕಟ್ಟಡ ಕಾರ್ಮಿಕರಿಗೆ ಏನೇ ಬರ್ಲಿ, ವಲಸೆ ಕಾರ್ಮಿಕರು,
ಮಾಧ್ಯಮ ಮಿತ್ರರು ಕಾರ್ಮಿಕರಿಗೆ
ಸರ್, ಶರಾವತಿ ಸೇತುವೆ ನಿರ್ಮಾಣ ಮಾಡಿರ್ತಕ್ಕಂಥ ಕಾರ್ಮಿಕರಿಗೆ ಅಂತ ಒಂದು ಸರ್.
ಶರಾವತಿ ಶರಾವತಿ ಏನ
ಶರಾವತಿ ಸೇತುವೆ ನಿರ್ಮಾಣ ಮಾಡಿದಂತ ಎಲ್ಲಾ ಕಾರ್ಮಿಕರಿಗೆ
ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ
ಏನೇ ಬರ್ಲಿ, ಏನೇ ಬರ್ಲಿ, ಕಟ್ಟಡ ಕಾರ್ಮಿಕ ಸಂಘಕ್ಕೆ, ಕಟ್ಟಡ ಕಾರ್ಮಿಕರಿಗೆ ಇಂಕ್ಲಾಬ್.
ಮುಂದಕ್ಕೆ ಸನ
ಇಲ್ಲ ಇಲ್ಲ ಭಾರತ್ ಮಾತಾಕಿ. ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಏನೇ ಬರ್ಲ ಕಾರ್ಮಿಕರ ಕಟ್ಟ ನಮ್ಮ ಸೇತುವೆ ಕಟ್ಟದಂತ ಕಟ್ಟಡ ಕಾರ್ಮಿಕರಿಗೆ, ಸಿಗಂದೂರು ಸೇತುವೆ ಕಟ್ಟದಂತ ಕಾರ್ಮಿಕರಿಗೆ, ಇಲ್ಲಿ ಎಲ್ಲ ಸೇರಿ ನಮ್ಮ ಎಲ್ಲ ಸೇರಿ ಇವತ್ತು ಸನ್ಮಾನಕ್ಕೆ ನಮ್ಮ ಕಾರ್ಮಿಕರಿಗೆ ಸನ್ಮಾನ ಮಾಡಿದ್ದಾರೆ. ಅವರಿಗೂ ನಮ್ಮ ಜಿಲ್ಲಾ ಕಮಿಟಿ ಪರವಾಗಿ ತು- ತುಮ್ರಿ ಭಾಗ ಸಾಕಷ್ಟು ಒಳ್ಳೆ ಕೆಲಸಗಳು ಮಾಡ್ಯಾರೆ. ಇಲ್ಲಿಗೆ ಗುರುತಿಸಿ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಒಂದು ಸನ್ಮಾನ ಮಾಡ್ಬೇಕಂತೇಳಿ ಇದು ಒಂಥರ ವಿಶೇಷವಾಗಿ ಇಡೀ ನಮ್ಮ ಜಿಲ್ಲೆಯಾದ್ಯಂತ ವಿಶೇಷ ನಮ್ಮ ಎಲ್ಲರ ಪರವಾಗಿ ಅವರಿಗೆ ಒಂದು ಸ್ವಾಗತ, ಧನ್ಯವಾದ ಹೇಳ್ಕೊಂತೀನಿ. ನಮ್ಮ ತುಮ್ರಿ ಭಾಗದಲ್ಲಿ ಗಣೇಶ ಹಾಗೂ ಮೋಹನ ಕೊಡ್ಬೇಕಾಗಿ ವಿನಂತಿ. ಮತ್ತೆ ಅದೇ ರೀತಿ ನಮ್ಮ ಅದೇ ರೀತಿ ನಮ್ಮ ಮಾಧ್ಯಮ ಮಾಧ್ಯಮದವರು ಬೆಳಗಿಂದ ನಮ್ಮ
ಮಾಧ್ಯಮ ಮಿತ್ರರಿಗೆ ಪ್ರಥಮವಾಗಿ ಸ್ವಾಗತ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಈ ನಿರ್ವಹಿಸಿದ್ದಾರೆ. ಆ ದೇವಿ ಕೃಪೆಯಿಂದ ಯಾವುದೇ ಅಡೆ ಅಡೆತಡೆ ಇಲ್ಲದಂಗೆ ಆಗಿದೆ. ಇವ್ರು ಕಾರ್ಮಿಕರೇ ಆಗಿರೋದ್ರಿಂದ ಇವ್ರನ್ನ ಗುರುತಿಸುವಂತ ಜವಾಬ್ದಾರಿ ನಮ್ದೆಲ್ಲ ಇರುತ್ತೆ. ಈ ನಾವು ನಮ್ಮ ಕೇಂದ್ರ ಬಿದ್ದತಕ್ಕಂಥ ನಮ್ಮ ನೆಚ್ಚಿನ ಎಲ್ಲ ಕಾರ್ಮಿಕ ಬಂಧುಗಳು ಹಾಗೂ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.
इधर देखो, कैमरा देख जा.
ಈ ಕಡೆ ಕ್ಯಾಮ್ರಾ ಕ್ಯಾಮ್ರಾ
ठीक है ठीक है ठीक है
हम सभी लोग कर्नाटक में आके।
ಒಂದು ಒಂದು ಶಾಲ್ ಕೊಡಿ.
ಪಟ ಪಟ ಅಂತ
ಓ ಆದ್ಮೇಲೆ
ಹಾಕ್ರಿ ಹಾಕ್ರಿ ಹಾಕ್ರಿ.
ಸೆಂಟರ್ ಸೆಂಟರ್ ಅವ್ರಿಗೆ ಫಸ್ಟ್ ಇಂಜಿನಿಯರಿಂಗ್ ಫಸ್ಟ್ ಶಾಲು ಹಾಕಿ ಶಾಲು ಹಾಕಿ
ಹಾಕಮ್ಮ. ಕೊಡು ಒಂದು. ಅವ್ರು ಯಾವ ಹಾಕ ಇಲ್ಲಿ ಬಂದ
ಇನ್ನೊಂದು ಹಾಕಿ.
ಇಲ್ಲ ಏ ನನಗೆ ಬಿಡ. ಆ ಬಾ ಇದ್ರ ಬಾ. ಹಾ, ಇದೆ ಇದೆ ಬಾ ಗಣೇಶ್. ಕೊಡಿ ಕೊಡಿ, ಅದು ಕೊಡಿ. ಜೋರಾಗಿ ಅವರಿಗೆ ಒಂದು ಚಪ್ಪಾಳೆ ಕೊಡ್ಬೇಕಾಗಿರುತ್ತೆ.
ಈ ಈ ಸೇತುವೆ ಕೆಲಸ ಯಶಸ್ಸಾಗಕ್ಕೆ ಮಾಧ್ಯಮ ಮಿತ್ರರು ಸಹ ಸಹಕಾರ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಸಹಕಾರ ಇದೆ.
ಯಾಕಂದ್ರೆ ಪ್ರಚಾರ ಪಡಿಸೋ
ಇಲ್ಲಿ ಬಂದಂತ ಎಲ್ಲಾ ಕಟ್ಟಡ ಕಾರ್ಮಿಕರಿಗೆ, ಇಲ್ಲಿ ಮಾಧ್ಯಮದವರು ಮಾಧ್ಯಮದವರು ನಮ್ಮ ಮುಖಂಡರುಗಳು ಬಂದಿರಿ, ಮಿತ್ರರಿಗೂ, ಇಲ್ಲಿ ಬಂದಂತ ಎಲ್ಲಾ ನಮ್ಮ ಕಾರ್ಮಿಕರಿಗೆ, ಸಿಗಂದೂರು ಚೌಡೇಶ್ವರಿ ತಾಯಿಗೆ, ನಮ್ಮ ಸಿಗಂದೂರು ಚೌಡೇಶ್ವರಿ ತಾಯಿಗೆ, ಕಟ್ಟಡ ಕಾರ್ಮಿಕರಿಗೆ ಏನೇ ಬರ್ಲಿ ವಲಸೆ ಕಾರ್ಮಿಕರು,
ಮಾಧ್ಯಮ ಮಿತ್ರರು ಕಾರ್ಮಿಕರಿಗೆ
ಸರ್, ಶರಾವತಿ ಸೇತುವೆ ನಿರ್ಮಾಣ ಮಾಡಿರ್ತಕ್ಕಂಥ ಕಾರ್ಮಿಕರಿಗೆ ಅಂತ ಒಂದು
ಶರಾವತಿ ಶರಾವತಿ ಏನು
ಶರಾವತಿ ಸೇತುವೆ ನಿರ್ಮಾಣ ಮಾಡಿದಂತ ಎಲ್ಲಾ ಕಾರ್ಮಿಕರಿಗೆ
ಕಾರ್ಮಿಕರ ಒಕ್ಕೂಟಕ್ಕೆ, ಕಾರ್ಮಿಕರ ಸಂಘಕ್ಕೆ, ಕಾರ್ಮಿಕರಿಗೆ,
ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ
ಏನೇ ಬರ್ಲಿ, ಏನೇ ಬರ್ಲಿ, ಕಟ್ಟಡ ಕಾರ್ಮಿಕ ಸಂಘಕ್ಕೆ, ಕಟ್ಟಡ ಕಾರ್ಮಿಕರಿಗೆ ಇಂಕ್ಲಾಬ್.
ಮುಂದೆ ಕೆಲಸನ
ಇಲ್ಲ ಇಲ್ಲ. ಭಾರತ್ ಮಾತಾಕಿ. ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಏನೇ ಬರ್ಲ ಕಾರ್ಮಿಕರ ಕಟ್ಟ ನಮ್ಮ ಸೇತುವೆ ಕಟ್ಟದಂತ ಕಟ್ಟಡ ಕಾರ್ಮಿಕರಿಗೆ, ಸಿಗಂದೂರು ಸೇತುವೆ ಕಟ್ಟದಂತ ಕಾರ್ಮಿಕರಿಗೆ, ಇಲ್ಲಿ ಎಲ್ಲ ಸೇರಿ ನಮ್ಮ ಎಲ್ಲ ಸೇರಿ ಇವತ್ತು ಸನ್ಮಾನಕ್ಕೆ ನಮ್ಮ ಕಾರ್ಮಿಕರಿಗೆ ಸನ್ಮಾನ ಮಾಡಿದ್ದಾರೆ. ಅವರಿಗೂ ನಮ್ಮ ಜಿಲ್ಲಾ ಕಮಿಟಿ ಪರವಾಗಿ ತುಂಬ್ರಿ ಭಾಗ ಸಾಕಷ್ಟು ಒಳ್ಳೆ ಕೆಲಸಗಳು ಮಾಡ್ಯಾರೆ. ಇಲ್ಲಿಗೆ ಗುರುತಿಸಿ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಒಂದು ಸನ್ಮಾನ ಮಾಡ್ಬೇಕಂತೇಳಿ ಇದು ಒಂಥರ ವಿಶೇಷವಾಗಿ ಇಡೀ ನಮ್ಮ ಜಿಲ್ಲೆಯಾದ್ಯಂತ ವಿಶೇಷವಾಗಿ ನಮ್ಮ ಎಲ್ಲರ ಪರವಾಗಿ ಅವರಿಗೆ ಒಂದು ಸ್ವಾಗತ, ಧನ್ಯವಾದ ಹೇಳ್ಕೊಂತೀನಿ. ನಮ್ಮ ತುಮ್ರಿ ಭಾಗದಲ್ಲಿ ಗಣೇಶ ಹಾಗೂ ಮೋಹನ ಕೊಡ್ಬೇಕಾಗಿರುವಂತೆ ಮತ್ತು ಅದೇ ರೀತಿ ನಮ್ಮ ಅದೇ ರೀತಿ ನಮ್ಮ ಮಾಧ್ಯಮ ಮಾಧ್ಯಮದವರು ಬೆಳಗಿಂದ ನಮ್ಮ
ಪ್ರದೀಪ ಮಾಧ್ಯಮ ಮಿತ್ರರಿಗೆ ಪ್ರಥಮವಾಗಿ ಸ್ವಾಗತ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈ ನಿರ್ವಹಿಸಿದ್ದಾರೆ. ಆ ದೇವಿ ಕೃಪೆಯಿಂದ ಯಾವುದೇ ಅಡೆ ಅಡೆತಡೆ ಇಲ್ಲದಂಗೆ ಆಗಿದೆ. ಇವ್ರು ಕಾರ್ಮಿಕರೇ ಆಗಿರೋದ್ರಿಂದ ಇವ್ರನ್ನ ಗುರುತಿಸುವಂತ ಜವಾಬ್ದಾರಿ ನಮ್ದೆಲ್ಲ ಇರುತ್ತೆ. ಈ ನಾವು ಕೇಂದ್ರ ಬಿದ್ದಿರತಕ್ಕಂಥ ನಮ್ಮ ನೆಚ್ಚಿನ ಎಲ್ಲ ಕಾರ್ಮಿಕ ಬಂಧುಗಳು ಹಾಗೂ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.
इधर देखो, कैमरा देख जा.
ಈ ಕಡೆ ಕ್ಯಾಮ್ರಾ ಕ್ಯಾಮ್ರಾ.
ठीक है ठीक है ठीक है
हम सभी लोग कर्नाटक में आके
ಒಂದು ಒಂದು
ಫಸ್ಟ್ ಶಾಲು ಹಾಕಿ, ಶಾಲು ಹಾಕಿ,
ಅವ್ರು ಯಾವ ಆಗ ಇಲ್ಲಿ ಬಂದ
ಇನ್ನೊಂದು ಹಾಕಿ.
ಇಲ್ಲ.
ಏ, ನನಗೆ ಬಿಡ. ಆ ಬಾ ಇದ್ರ ಬಾ. ಹಾ, ಇದೆ ಇದೆ. ಬಾ, ರೆಡಿ. ಕೊಡಿ ಕೊಡಿ, ಅದು ಕೊಡಿ.